ಸೌಮ್ಯ ಎಂಬ ಹೆಸರಿನ ಷರತ್ತಿನ ಹೋರಿಯ ಜೊತೆ ಮದುವೆಯ ಫೋಟೋ ಶೂಟ್ ನಡೆದಿದೆ. ಮದುವೆ ಮನೆಯಲ್ಲಿ ಅಲಂಕೃತಗೊಂಡ ಮದುಮಕ್ಕಳು, ನೆಂಟರು, ಬಂಧುಗಳ ಜೊತೆ ಲಕಲಕ ಮಿಂಚುತ್ತಿರುವ ಹೋರಿ ಸೌಮ್ಯ. ಅರೆ, ಮದುವೆ ಮನೆಗೆ ಈ ಸೌಮ್ಯ ಬಂದಿದ್ದಾದ್ರೂ ಯಾಕೆ ಅನ್ಕೊಂಡ್ರಾ? ಅದೇ ಇದೆ ನೋಡಿ ಮ್ಯಾಟರ್. ಹಾಗಾದ್ರೆ ಸೌಮ್ಯ ಯಾರು? ವರ ರಫೀಕ್ ಗುಡುಗುಂಟಿ ಅವರ ಪ್ರೀತಿ ಕಾಳಜಿಯಿಂದ ಆರೈಕೆ ಮಾಡಿದ ಷರತ್ತಿನ ಹೋರಿ. ತಮ್ಮ ವಿವಾಹ ಸಮಾರಂಭದಲ್ಲಿ ಮನೆ ಸದಸ್ಯನಂತೆ ಇರುವ ಹೋರಿಯನ್ನ ಕರೆತಂದು ಅವರು ಬಸವಣ್ಣನಿಗೆ ಗೌರವ ತೋರಿಸಿದ್ದಾರೆ ನೋಡಿ. ವಿವಾಹ ಸಮಾರಂಭಕ್ಕೆ ಸೌಮ್ಯ ಎಂಬುವರು ವಿಶೇಷ ಅತಿಥಿಯಂತೆ ಬಂದಾಗ ಎಲ್ಲರಿಗೂ ಅಚ್ಚರಿ, ಕೌತುಕ, ಫೋಟೋ ವಿಡಿಯೋ ತೆಗೆದುಕೊಳ್ಳುವ ಸಂಭ್ರಮ. ಮದುವೆ ಮನೆಯಲ್ಲಿ ವಧುವರನ ಜೊತೆ ಸೌಮ್ಯಗೂ ವಿಶೇಷ ಗೌರವ ಸಿಕ್ಕಿದೆ. ರಫೀಕಾ ಅವರು ಸಮೀಪದ ಮರಕುಂಬಿ ಗ್ರಾಮದ ಕೃಷಿಕರಾದ ಫಕೀರ ಸಾಬ್ ಕಾಶಿಂ ಸಾಬ್ ಗುಡುಗುಂಟಿ ಅವರ ಹಿರಿಯ ಪುತ್ರ. ಈಚೆಗೆ ಅವರ ಇತ್ತೀಚೆಗೆ ಅವರ ವಿವಾಹ ವಧು ಸಮ್ರಿನ್ ಜೊತೆ ಗ್ರಾಮದ ಅಡವಿ ಸಿದ್ದೇಶ್ವರ ಕಲ್ಯಾಣ ಮಂಟಪದಲ್ಲಿ ನೆರವೇರಿತು. ಮದುವೆ ವೇಳೆ ರಫೀಕ್ ಅವರ ಸ್ನೇಹಿತರಾದ ನಂದೀಶ ರೇವಣ್ಣ, ಮಂಜುನಾಥ್, ಶಿಂಗಪ್ಪ, ಈರಣ್ಣ, ಪುಂಡಲಿಕ ಅಂಗಡಿ, ಮುಸ್ತಾಕ್ ಗುಡುಗುಂಟಿ ಅವರು ಸೌಮ್ಯ ಹೋರಿಯನ್ನ ಕರೆತಂದಾಗ ಅಲ್ಲಿರುವವರಿಗೆ ಅಚ್ಚರಿ ಮೂಡಿದೆ. ವಧು ವಧು ವರನ ಜೊತೆ ಮದುವೆ ಮಂಟಪಕ್ಕೆ ಕರೆದುಕೊಂಡು ಬಂದಾಗಂತೂ ನೆರೆದಿದ್ದ ಎಲ್ಲರಿಗೂ ಹರ್ಷ ವ್ಯಕ್ತಪಡಿಸಿದ್ದು ವಿಶೇಷವಾಗಿದೆ. ಷರತ್ತಿನ ಸ್ನೇಹಿತರು, ಬಂಧುಗಳು ಹೋರಿ ಜೊತೆಗೆ ಫೋಟೋ ವಿಡಿಯೋ ತೆಗೆದುಕೊಂಡು ಸಂಭ್ರಮಿಸಿದ್ದಾರೆ ನೋಡಿ. ಹೌದು, ವಿಶೇಷ ಆಹಾರ ತಾಲೀಮು ಸೌಮ್ಯ ಹೋರಿಯನ್ನ ರಫೀಕ್ ಅವರು ಒಂದು ವರ್ಷಗಳ ಹಿಂದೆ ಬೆಂಗಳೂರಿನ ಮಾಗಡಿ ಜಾತ್ರೆಯಲ್ಲಿ ಮೂವತ್ತಾರು ಸಾವಿರ ರೂಪಾಯಿಗಳನ್ನ ಕೊಟ್ಟು ಖರೀದಿಸಿದ್ದಾರೆ. ಷರತ್ತಿಗಾಗಿಯೇ ಅವರು ಹೋರಿ ಖರೀದಿಸಿದ್ದು ವಿಶೇಷ. ಹೋರಿಯನ್ನ ಷರತ್ತಿಗೆ ಅಣಿಗೊಳಿಸಲು ನಿತ್ಯ ಕೆಂಪು ಹುರುಳಿ, ಗೋಧಿ ಧಾನ್ಯಗಳ ಜೊತೆ ಹೊಟ್ಟು, ಕಣಿಕೆ, ಹಸಿ ಮೇವು ಇನ್ನಿತರ ಪೌಷ್ಟಿಕ ಆಹಾರ ನೀಡುತ್ತಾರೆ. ಮೇಯಿಸಲು ಕರೆದೊಯ್ಯುತ್ತಾರೆ. ಹಾಗೆ ಮೈ, ಕೈಯು, ಕಾಲು ತಿಕ್ಕಿ ಆರೈಕೆ ಮಾಡುತ್ತಾರೆ. ಪಾಲನೆ ಪೋಷಣೆ ಮಾಡಿ ಬೆಳೆಸಿದ್ದಾರಂತೆ. ಆರಂಭದಲ್ಲಿ ಪ್ರತಿದಿನ ಐದರಿಂದ ಆರು ಕಿಲೋಮೀಟರ್ ಓಡುವುದನ್ನು ರೂಢಿ ಮಾಡಿಸಿ ಬಳಿಕ ಖಾಲಿ ಘಾಡ ಚುಕ್ಕಡಿ ಷರತ್ತಿನ ತಾಲೀಮು ಮಾಡಿಸಿ ಸ್ಪರ್ಧೆಗೆ ಅಣಿಗೊಳಿಸಿದ್ದಾರೆ. ಶ್ರೀ ಬಸವೇಶ್ವರ ಪ್ರಸನ್ನ ತಂಡದ ಹೆಸರಿನಲ್ಲಿ ಕಾಲಿಗಾಡ ಚೊಕ್ಕಡಿಯ ಷರತ್ತಿನಲ್ಲಿ ವಿವಿಧ ಕಡೆ ಭಾಗವಹಿಸಿ ನಾಲ್ಕು ಸಾರಿ ಬಹುಮಾನ ಪಡೆದಿದೆ. ಈ ಕುರಿತು ಮಾಧ್ಯಮದವರ ಜೊತೆ ಮಾತನಾಡಿದ ರಫೀಕ್, ಬಸವಣ್ಣ ಸೇವೆಯಿಂದ ನಾನು ಜೀವನದಲ್ಲಿ ಗೆಲುವು ಕಂಡಿದ್ದೇನೆ. ಅದು ನಮ್ಮ ಕುಟುಂಬದ ಓರ್ವ ಸದಸ್ಯನಾಗಿದ್ದಾನೆ ಎಂದಿದ್ದಾರೆ.